Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನೇಕಾರರಿಗೂ ಕಾರ್ಮಿಕ ಸೌಲಭ್ಯಗಳನ್ನು ಕೊಡಬೇಕು. ನೇಕಾರರ ಉತ್ಪಾದನೆ ಸರ್ಕಾರ ಖರೀದಿಸಿ ನೇರ ಲಾಭ ಸಿಗುವಂತೆ ಮಾಡಬೇಕು. ನಿವೇಶನ ಇಲ್ಲದ ನೇಕಾರರಿಗೆ ನಿವೇಶನ, ಮಕ್ಕಳ ಶಿಕ್ಷಣ, 60 ವರ್ಷಗಳ ನಂತರ ಪಿಂಚಣಿ, ಹೀಗೆ ನೇಕಾರರ ಅನೇಕ ಬೇಡಿಕೆಗಳನ್ನು ಈಡೇರಿಸುವಂತೆ ಗದಗ ಜಿಲ್ಲೆಯಲ್ಲಿ ಪ್ರತಿಭಟನೆ ಆಗಿದೆ. ತಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಗದಗ ಜಿಲ್ಲಾಡಳಿತದ ಮುಂದೆ ಪ್ರತಿಭಟನೆಯನ್ನು ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಗಿದೆ.
ಗದಗ ಬೆಟಗೇರಿಯ ವೃತ್ತಿಪರ ನೇಕಾರರು ಇವತ್ತು ಕರ್ನಾಟಕ ರಾಜ್ಯ ನೇಕಾರ ಸೇವಾ ಸಂಘ ಮತ್ತು ಗದಗ ಜಿಲ್ಲೆಯ ಎಲ್ಲ ವೃತ್ತಿಪರ ನೇಕಾರರು ಇವತ್ತು ನಾವು ಬೀದಿಗೆ ಬಂದಿದ್ದೀವಿ. ಕಾರಣ ಏನಪ್ಪಾ ಅಂದ್ರ, ನೂರಾರು ಬಾರಿ ನಾವು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಉಸ್ತುವಾರಿ ಸಚಿವರಾಗಿರ್ಬೋದು ಮತ್ತು ಜವಳಿ ಸಚಿವರಿಗೆ ನೇಕಾರ ನಿರಾಶ್ರಿತರಿಗೆ ನಿವೇಶನ ಕೊಟ್ರಿ ಅಂತೇಳಿ ಮನವಿ ಕೊಟ್ಟಿದ್ರು ಕೂಡ ಸರ್ಕಾರ ಯಾವುದಕ್ಕೂ ಸ್ಪಂದಿಸ್ತಾ ಇಲ್ಲ. ಅದ್ರ ಸಲುವಾಗಿ ಮುಂದೆ ನಾವು ಚಳಿಗಾಲ ಅಧಿವೇಶನದ ಪೂರ್ವ ತಯಾರಿ ಸಿದ್ಧತೆ ಮಾಡ್ಕೊಂಡು ಹೋರಾಟಕ್ಕೆ ನಾವು ಸಿದ್ಧರಾಗಿದ್ದೀವಿ.
ಇವತ್ತು ರಾಜ್ಯದ ಮತ್ತು ಗದಗ ಬೆಟಗೇರಿ ಜಿಲ್ಲೆಯ ನೇಕಾರ ಸಮಸ್ಯೆಗಳನ್ನ ಇಟ್ಕೊಂಡು ಕಿಶಿಂದ ಅಧಿವೇಶನ ಪೂರ್ವಭಾವಿ ಸಿದ್ಧತಾ ಸಭೆಯನ್ನು ಮಾಡಿದ್ದೀವಿ. ಇವತ್ತೇನು ಉತ್ತರ ಕರ್ನಾಟಕ ಭಾಗದ ನೇಕಾರರ ಸಮಸ್ಯೆಗಳನ್ನ ಇಟ್ಟುಕೊಂಡು ಇಲ್ಲಿ ಒಂದು ಸಭೆಯನ್ನು ನಾವು ಮಾಡೋದ್ರ ಮೂಲಕ ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಅನೇಕ ದಿನಗಳಿಂದ ನಾವು ಹೋರಾಟದ ಮೂಲಕ ನಮ್ಮ ಆತ್ಮಹತ್ಯೆಯನ್ನ ಮಾಡ್ಕೊಂಡಂತ ನೇಕಾರ ಕುಟುಂಬಗಳಿಗೆ.